Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಕೋಲಾರ ಹತ್ರ ಬಂಗಾರಪೇಟೆ ಮಾಲೂರು ಮುಂದೆ ಬಂದಿದ್ದೀವಿ. ಇದೇ ಫಸ್ಟ್ನೇ ವಿಡಿಯೋ ಮಾಡ್ತಾಯಿರೋದು ಬೀಜದೋರಿಯಲ್ಲಿ. ಏನೋ ಶಿರಾದಿಂದ ಹಾಕೊಂಬಂದವ್ರಂತೆ ಹೊಸಬ್ರು, ಹೊಸ್ದಾಗಿ ಕಟ್ಟಿರೋದು. ಯಾವ ಥರ ಆಯ್ಕೆ ಮಾಡಿದ್ರು ಹೊಸ್ದಾಗೆ ಏನು ಎತ್ತ ಅಂತ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ತಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ, ಯಾವ ಊರು, ಯಾವ ತಾಲೂಕು?
ಇದ್ರಮಂಗ್ಲ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ವಿಶ್ವ ಅಂತ ಹೇಳ್ಬಿಟ್ಟು.
ಹಾಂ, ವಿಶ್ವ ಅಂತ. ಅಣ್ಣ ನಿಮ್ಮದು ಎಜುಕೇಷನು?
ಅಣ್ಣ ಎಜುಕೇಷನ್ ನಮ್ಮದೇ ತಾಟ ಕೆಲಸ, ಫಾರ್ಮನೇ ನಮ್ಮದು.
ಮಾಮೂಲಿ ಫಾರ್ಮರ್ ಡಿಪಾರ್ಟ್ಮೆಂಟು. ಅಣ್ಣ ಇದು ಓರಿ ಇದೇ ಫಸ್ಟು ಕಟ್ಟಿರೋದು ಅಂತ ಕೇಳ್ಪಟ್ಟೆ.
ಇಲ್ಲ, ಇದೇ ಫಸ್ಟ್ ಕಟ್ಟಿರೋದು.
ಹ್ಞೂ,
ಇದು ಮರಳು ಕಟ್ಟಿದ್ದೆ, ಮಾರಿಬಿಟ್ಟೆ ಅವೆಲ್ಲ.
ಹಾಂ,
ಎಲ್ಲ ಐತೆ ಊರಿಗೆ ಯಾವಾಗಲಿಂದ ಕಟ್ತಾರೆ.
ಇದು ಈ ಓರಿನ ತಗೊಂಬಂದಿರೋ ಇದೇ ಫಸ್ಟ್.
ಇದೇ ಫಸ್ಟು ಅಣ್ಣ.
ಹಾಂ
ಏನು ಕಣ ಬೀಜದೋರಿನೇ ಆಯ್ಕೆ ಮಾಡಿರಿ?
ಅಣ್ಣ, ನಮ್ಮ ತಾತ ಅವ್ರ ಕಾಲದಿಂದನೂ ಕಟ್ತಾಯಿದ್ರು, ನಮ್ಮ ಅಪ್ಪ ಅವರು ಕಟ್ಟಿದ್ರು, ನಾನು ಕಟ್ಟಬೇಕಂತ ಹೇಳ್ಬಿಟ್ಟು ಕಟ್ಟಿದ್ದು.
ಹಾಂ ಹಾಂ, ಹೌದಾ?
ಹಾಂ, ಕಸಿ ಎತ್ತಿಲ್ಲ, ಬೀಜದೋರಿ ಅವತ್ತಿನಿಂದನೂ 35 ವರ್ಷದಿಂದ ನಾವು ಬೀಜದೋರಿನೇ.
ಮುಂಚೆ ಅಣ್ಣ ಕಸಿ ಎತ್ತು ಕಟ್ತೀರಾ? ಕೂಡ್ತ ಎತ್ತು ಕಟ್ತೀರಾ ಅಣ್ಣ? ಏನು
ಇಲ್ಲ, ಗುಡ್ಡ ಎತ್ತು ಕಟ್ಟಲ್ಲ, ಬೀಜದೋರಿ ಸಿಂಗಲ್ಲು.
ಬೀಜದಲ್ಲೇ ಕೂಟ ಕೂಟ ಮಾಡಿ ಕಟ್ತೀರಾ ಅಥವಾ ಸಿಂಗಲ್ ಸಿಂಗಲು?
ಇಲ್ಲ ಇಲ್ಲ, ಸಿಂಗಲ್ಲೇ ಕಟ್ಟೋದು, ಒಂಟಿನೇ ಕಟ್ಟೋದು.
ಅಣ್ಣ ಈ ನಸಿನ ಮೇಲೆ ಬಿಟ್ಟಿದ್ದೀರಾ ಇದು ಅಣ್ಣ?
ಅಣ್ಣ ಇದನ್ನು ತಗೊಂಬಂದಾಗಿನಿಂದ ಬಿಟ್ಟಿಲ್ಲ, ತಗೊಂಬಂದು 4 ದಿವಸ ಆಯಿತು ನಾನು, ಇನ್ನೂ ಇದು ಬಿಟ್ಟಿಲ್ಲ.
ಹಾಂ,
ಮಾಮೂಲಿ ಬಂದೇ ಬಿಡಬೇಕು.
ಹೌದಾ?
ಹ್ಞೂ ಅಣ್ಣ, ಇನ್ನೂ ಅಲ್ಲಿಲ್ಲ, ಇನ್ನೂ 6 ತಿಂಗಳ ಬೇಕಣ್ಣ ಅಲ್ಲಾಗಕ್ಕ.
ಅಲ್ಲಾಗಿದೆ ಅಣ್ಣ? ಹೌದಾ? ಅದು ತೋರಿಸಿ ಅಣ್ಣ.
ಹ್ಞೂ ನೋಡಿ ನೋಡಿ
ಹಾಂ ಹಾಂ ಹಾಂ. ಅಣ್ಣ ಇವಾಗ ಎಲ್ಲಕ್ಕಿಂತ ಮುಂಚೆ ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ವಾ ಅಣ್ಣ?
ಅಣ್ಣ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ.
ಅವ್ರು ಬಿಟ್ಟಾದರೆ ನಾವು ಬಿಟ್ಟಿಲ್ಲ ಇನ್ನು.
ಯಾರು?
ಸೀರಾ ತಗೊಂಡು ನೋಡು, ಅವ್ರು ಬಿಟ್ಟಿದ್ದಾರೆ, ಒಂದು 10 ಹಸುಕೇನೋ ಬಿಟ್ಟಿದ್ದಾರೆ.
ಹಾಂ ಹಾಂ. ಅಣ್ಣ ನೀವು ಯಾರ ಮುಖಾಂತರ ಹೋಗಿತ್ತು ಶಿರಕ್ಕೆ?
ಅಣ್ಣ ಯಾರ ಮುಖಾಂತರ ಎಲ್ಲ ಫೇಸ್ಬುಕ್ಕಲ್ಲಿ ನೋಡಿದೆ, ಗ್ರೂಪಲ್ಲಿ ಹಾಕಿದ್ರು, ಕಾಲ್ ಮಾಡ್ಕೊಂಡು ಹೋಗಿ ತಗೊಂಬಂದಿದ್ದು ನಾನು.
ಹೌದಾ?
ಯಾರನ್ನೂ ಕರ್ಕೊಂಡು ಹೋಗಿಲ್ಲ, ಯಾರು ದಳ್ಳಾಳಿನೂ ಇಲ್ಲ ಇದರಲ್ಲಿ.
ಹಾಂ,
ನಾವೇ ಹೋದ್ರಿ ತಗಂದ್ರಿ ಬಂದ್ರಿ.
ಅದೇ ಒಳ್ಳೇದು ಅಣ್ಣ. ಇವಾಗ ದಳಲಿ ತಿನ್ನೋ ದುಡ್ಡ ರೈತ.
ಹಾಂ, ನಾವು ದಳ್ಳಾಳಿ ನಾವು ಯಾವತ್ತು ಬೀಜದವ್ರಿಗೆ ಕಟ್ಟರೆ ಯಾರನ್ನೂ ಒಬ್ಬರನ್ನ ದಳ್ಳಾಳಿ ಇಟ್ಕೊಂಡು ಹೋಗಲ್ಲ ನಾನು. ನಮ್ಮ ಮನ್ಸಿಗೆ ಬಂತ 10 ಲಕ್ಷ 10,000 ಜಾಸ್ತಿ ಆಗಲಿ ತಗೊಂಬಂದು ಕಟ್ತೀನಿ ನಾನು, ಆ ಥರ.
ಹೌದಾ ಅಣ್ಣ? ಇವಾಗ ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ ಎಷ್ಟು ಬಿದ್ದಿದೆ ಅಣ್ಣ ಓರಿ?
ಅಣ್ಣ 1.25 ಬಿದ್ದಿದೆ
1.25. ಅಣ್ಣ ಯಾರು ಕಾಯಿಸ್ಬಿಟ್ಟು ಬಂದು ಕುಡ್ಕೊಂಡ್ರೆ ಓರಿ ಕೊಡ್ತೀರಾ?
ಅಣ್ಣ. ಕೊಡ್ತೀನಿ ಅಣ್ಣ.
ಎಷ್ಟು ಕೊಡ್ತೀರಾ ಅಣ್ಣ?
ಅಣ್ಣ ನಾನು ನೋಡಿ ಇಷ್ಟಾಗಿದೆ, ಅದ್ರ ಮೇಲೆ ಏನೋ ಅವ್ರ ಪ್ರೀತಿ ಅವ್ರ ಇಷ್ಟ ಬಿದ್ದೆ 5,000 ಗಂಟೆ ಬಿಟ್ಟು ಕೊಡೋಕು ಸರಿ ನಾನು.
ಹೌದಾ?
ಹಾಂ, ಸಾಕೋರು ಬಂದರೆ ಅದಕ್ಕೆ ಅಷ್ಟೇ ಅಷ್ಟೇ ಅಷ್ಟೇ.
ಒಟ್ನಲ್ಲಿ ನಿಮ್ಗೆ ಒಂದು ಕ್ರೇಜ್ ಅಷ್ಟೇ
ನಾವು
ಅಣ್ಣ. ಏನು ಇವಾಗ ಬೀಜದೋರಿ ತಂದಿರೋ ಉದ್ದೇಶ ಏನು? ಏನು ಕ್ರಾಸಿಂಗ್ ಪರ್ಪಸ್ಗಾ ಅಥವಾ ಶೋಕಿಗ?
ಕ್ರಾಸಿಂಗು ಶೋಕಿ ಎರಡೂ ನಮ್ಮ ತಾತ ಕಾಲನಿಂದ ಕಟ್ತಾಯಿದ್ರು, ನಾನು ಕಟ್ಬೇಕಂತ ಹೇಳ್ಬಿಟ್ಟು ಕಟ್ತಾ ಇರೋದು.
ಎರಡೂ ಕಟ್ತಾರದು ಅಣ್ಣ. ಏನು ಹೆಸರು ಗಿಸರು ಏನಾರು ಇಕ್ಕಿದ್ದೀರಾ ಅವರಿಗೆ?
ಅಣ್ಣ ಇದು ಗಜ ಮಗ ಅಂತ ಹೇಳ್ಬಿಟ್ಟು ಅದ್ರ ಅವರು ಇಟ್ಟಿದ್ದಾರೆ, ಗಜ ಅಂತ ಹೇಳ್ಬಿಟ್ಟೆ ಇಟ್ಟಿದ್ದಾರೆ ಇದ್ರಿಗೂ ಹೆಸರು.
ಹಾಂ, ಗಜ. ಅಣ್ಣ ಗಜ ಅಂದರೆ ಯಾವ ಊರಿನಣ್ಣ?
ಕೆರೆ ವಿಜಯ್ ಅಣ್ಣ ಹತ್ರ ನೋಡು,
ಇದರಲ್ಲಿ ವಿಜಯನಗರ ಹತ್ರ ಕಲ್ಕಿ ಅಂತ ಐತೆ ನೋಡು.
ಹಾಂ, ಅದ್ರ ಮಗ.
ಅದ್ರ ಮಗ ಅಂತ ಇದು. ಹಂದಿಗುಟ್ಟೆ ಲೋಕಿಗವರು ಕೊಟ್ಟಿರೋದು ಕರೋನಾಗ.
ಹಾಂ ಹಾಂ.
ಅವರು ತಗೊಂಬಂದು ನನ್ಗೆ ಸಾಕಿ ಇವಾಗ ಅವ್ರು ಕೊಟ್ಟಿದ್ದು ನನಗೆ.
ಹಾಂ ಹಾಂ. ಇವಾಗ ಅರ್ಚಕರಲ್ಲಿ ವಿಜಯಣ್ಣ ಗಜ ಅಂತ ಹಳೆ ಹೋರಿ ಐತಲ್ಲ, ದೊಡ್ಡ ಹೋರಿದು, ಅದ್ರ ಮಗ ಗಜ ಹೋರಿ ಬೆಳ್ಳಿನ ಪಕ್ಕ ಅಣ್ಣ.
ಹ್ಞೂ, ಓರಿ ಅವರು ಇದು ಗಜ ಓರಿ ಮಗನೇ ಅಂತಿದ್ದು. ಹ್ಞೂ, ಪಕ್ಕಣ ಬೆಡ್ ಲೈನು. ಅದ್ರಾಗ ಸುಳ್ಳು ಹೇಳಿ ಏನು ಇದೇನಿಲ್ಲ.
ಹೌದಾ? ಹಾಂ ಹಾಂ. ಅಲ್ಲ ಒಬ್ಬರು ಇದು ಮಾಡ್ತಾರಣ್ಣ.
ಇಲ್ಲ ಇಲ್ಲ, ನಾವು ಆ ಥರ ಹೇಳಲ್ಲ, ಸುಳ್ಳು ಹೇಳಿ ಇದು ಮಾಡೋ ಅಂತ ಏನಿಲ್ಲ.
ಹಾಂ
ಅದ್ರ ಮಗನೇ ಅಂತ ಇದು. ಇದ್ರಿಗೂ ಗಜ ಅಂತ ಹೇಳಿ ಇಟ್ಟಿದ್ದಾರೆ ಅವರು, ನಾವೇನು ಇಟ್ಟಿಲ್ಲ, ಅವರೇ ಇಟ್ಟಿರೋದು ಹೆಸರು.
ಹಾಂ ಹಾಂ. ಗಜ ಅಂತಲೇ ಇಕ್ಕಿದ್ದೀರಾ ಅಣ್ಣ.
ಹ್ಞೂ, ನಾವು ಅದೇ ಇಟ್ಟಿರೋದು.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ
ಅಣ್ಣ 9980095276.
ಅಣ್ಣ? ಇದರಲ್ಲಿ ಓರಿ ತಪ್ಪು ಗಿಪ್ಪು ಏನಿಲ್ಲ ಅಣ್ಣ?
ಏನೂ ಒಂದು ಸ್ವಲ್ಪ ತಪ್ಪಿಲ್ಲ.
ತಪ್ಪಿಲ್ಲ. ಇವಾಗ ನೀವು ಫಸ್ಟ್ನೇ ಸತಿ ಕಟ್ಟಿದ್ದೀರಾ, ನಿಮಗೆ ಹೆಂಗೆ ಅನಿಸುತ್ತೆ?
ಹಾಂ ಅಣ್ಣ, ಪರವಾಗಿಲ್ಲ ಓರಿ.
ಹಾಂ,
ನಾನು ಬೇರೆ ಮೊದಲೆಲ್ಲ ಕಟ್ಟಿದ್ದೀನಿ, ಅದ್ರಕ್ಕ ಇದು ಕಂಪೋಸ್ ಮಾಡ್ಕೊಂಡ್ರೆ ಇಂಥ ಸಾಲ್ತಿ ಓರಿ ಎಲ್ಲೂ ಸಿಗಿಲ್ಲ ನನ್ಗೆ.
ಹೌದಾ?
ಹ್ಞೂ,
ಇವಾಗ ಸುಮಾರು ಓರಿ ಕಟ್ಟಿದ್ರೆ ಇದೇ ಫಸ್ಟು.
ಇದೇ ಫಸ್ಟು. ಹ್ಞೂ
ಸರಿ ಆಯ್ತಣ್ಣ. ಇದು ಅಣ್ಣ ನಿಮ್ಮೂರ ಕಡೆ ಇವಾಗ ಹೊಸ ಕಮ್ಮಿನ ಹೊಸ ಜಾಸ್ತಿನ ಅಣ್ಣ?
ಅಣ್ಣ, ಹಸ ಕಡಿಮೆ ನಮ್ಮ ಊರ ಕಡೆ ಅಣ್ಣ.
ಮತ್ತು ಓರಿ ತಡಿಬೇಕಲ್ಲ ಅಣ್ಣ?
ಈ ತಡೀತದ ಬಿಡ್ತದ, ನಮ್ಮ ಹತ್ರ ಮನೆ ಹತ್ರ ಕಾಯಸ್ಕಿರ್ಬೇಕು.
ಹಾಂ, ಅದು ಕ್ರಾಸಿಂಗ್ ಮಾಡ್ತ
ಅದು ಹೊಸ ಹೊಸ ನೋಡ್ಕೊಂಡು ನಾನು ತಗೊಂಬಂದಿಲ್ಲ, ಮನೆ ಹತ್ರ ಕಾಯಸ್ ಯಾರನ್ನ ಬಂದರೆ ಚೆನ್ನಾಗಿದೆ ಅಂತ ಪರವಾಗಿಲ್ಲ ಅಷ್ಟೇ ಓರಿ.
ಅಣ್ಣ. ಏನು ಜಾತ್ರೆಗೆಲ್ಲ ಹಾಕ್ತೀರಾ?
ಅಣ್ಣ ಜಾತ್ರೆ ಎಲ್ಲ ಮಾಡ್ತೀನಿ, ಸಪ್ಲಮ್ಮ ಜಾತ್ರೆ ಮೇಯ್ನ್ ಮಾಡೋದು ನಾನು.
ಹೌದಾ? ಹಾಂ, ಏನು ಮೆರವಣಿಗೆ ಗಿರ್ವಣಿಗೆ ಏನು ಮಾಡ್ತೀರಾ ಅಥವಾ?
ಅಣ್ಣ ಮೆರವಣಿಗೆನೂ ಈ ವರ್ಷ ಮಾಡ್ತೀನಿ,
ಹೌದಾ ಅಣ್ಣ? ಈ ವರ್ಷ ಸಪ್ಪಳಮ್ಮ ಹೆಂಗೆ ನಡೀತಣ್ಣ?
ಪರವಾಗಿಲ್ಲ ಅಣ್ಣ, ಒಳ್ಳೆ ಚೆನ್ನಾಗಿ ನಡೀತು, ಒಳ್ಳೆ ವ್ಯಾಪಾರಗಳು
ಹಾಂ ಅಣ್ಣ, ಇವಾಗ ಬಿದ್ದೋರಿಗೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ ನೀವು?
ಅಣ್ಣ. ಮಾಮೂಲಿ ಫುಡ್ಡು ಎಲ್ಲ ಇದು ಮಾಡ್ತೀರಣ್ಣ, ರವೆ ಬೂಸ ಚಕ್ಕೆ ಬೂಸ ಕೊಡ್ತೀನಿ, ರವೆ ಗಂಜಿ ಕೊಡಲ್ಲ ನಾನು.
ಮಾಮೂಲಿ ಫುಡ್ಡು ಅಣ್ಣ ಏನು? ಹಾಂ
ಹಿಂಡಿ ಕೊಟ್ಟಿದ್ದಾರೆ ಅವ್ರು, ನಾನು ಹಿಂಡಿ ಕೊಡಲ್ಲ, ಮಾಮೂಲಿ ಫುಡ್ ಕೊಡ್ತೀನಿ. ಉರ್ಲಿ ಅಯ್ಯೋ ಅವರು ಏನು ಕೊಟ್ಟವ್ರು ಗೊತ್ತಿಲ್ಲ, ಶೈನಿಂಗ್ ಬರ್ತದ ಇದು ಬರ್ತದ ಅಂತ ಹೇಳ್ಬಿಟ್ಟು ಕೊಟ್ಟವ್ರೆ.
ಅಣ್ಣ, ಹಿಂಡಿ ಹೆಂಗೆ ಅಣ್ಣ ಕೊಡೋಣ?
ನಾನು ಹಿಂಡಿ ಗಿಂಡಿ ಏನು ಕೊಡಲ್ಲ, ನಾನು ಉರ್ಲಿ ಮಾಮೂಲಿ ಕೊಡ್ತಾಯಿದ್ದೀನಿ
ಹೌದಾ ಅಣ್ಣ? ಉಳ್ಳಿ ಕೊಡೋದ್ರೆ ಏನಕ್ಕೆ ಇದು?
ಅಣ್ಣ. ಉರ್ಲಿ ಕೊಡೋದ್ರಿಂದ ಚೆನ್ನಾಗಿ ಬೆಳವಣಿಗೆ ಆಗ್ತಾಯಿದೆ ಓರಿ, ಕಾಲು ಕೈ ಚೆನ್ನಾಗಿರ್ತದ, ಅದಕ್ಕೋಸ್ಕರ ಕೊಡೋದು ನಾವು.
ಹಾಂ, ಹೌದಾ?
ಹ್ಞೂ
ಸರಿ ಆಯ್ತು ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
ಓಕೆ.